ವಾಟ್ಸಪ್ ಓಪನ್ ಮಾಡಿ ನೋಡಿ ಅವನ ತಲೆ ಸಿಡಿಯುವುದೊಂದೇ ಬಾಕಿ. ದೇವ್ರೇ ಎಂದು ಕಿರುಚುತ್ತ ಕುಸಿದ. ಕೈಯಿಂದ ರಕ್ತ ಸುರಿಯುತ್ತಿದ್ದರೂ ಅದರ ಪರಿವೇ ಇಲ್ಲದೆ ಕೈಗಳೆರಡರಿಂದ ತಲೆಯನ್ನು ಗಟ್ಟಿಯಾಗಿ ಹಿಡಿದು ಮಂಚದ ಮೇಲೆ ಕುಸಿದ. ಕೈಯಿಂದ ರಕ್ತ ಸೋರುತ್ತಲೇ ಇತ್ತು. ಅವನ ಕೂಗಿಗೆ ವರಾಂಡದಲ್ಲಿ ನಿಂತಿದ್ದ ಧಾತ್ರಿ ಓಡಿ ಬಂದಿದ್ದಳು. ನೆಲವೆಲ್ಲ ರಕ್ತವಾಗಿತ್ತು. ಅಮ್ಮ ಎನ್ನುತ್ತಾ ತನ್ನ ಎರಡು ಕೈಗಳಿಂದ ಕಿವಿ ಮುಚ್ಚುತ್ತಾ ಧನುಷ್ ಕಡೆ ನೋಡಿದರೆ ಅವನು ಇದ್ಯಾವುದರ ಪರಿವೇ ಇಲ್ಲದೆ ಕಲ್ಲಾಗಿದ್ದ. ತೊಟ್ಟುಕುತ್ತಿದ್ದ ರಕ್ತಸಿಕ್ತ ಕೈಯನ್ನು ಹಿಡಿದವಳೆ ಪಕ್ಕದಲ್ಲಿ ಇದ್ದ ಕಾಟನ್ ಬಟ್ಟೆಯಿಂದ ಸುತ್ತಿದ್ದಳು. ಧನು, ಧನು, ಏನಾಯಿತು? ಈ ಟೇಬಲ್ ಹೇಗೆ ಎಂದವಳತ್ತ ಗಕ್ಕನೆ ತಿರುಗಿದವ ಅವಳ ಕೆನ್ನೆಗೆ ಚಟೀರನೆ ಬಾರಿಸಿದ. ಕೋಮಲ ಕೆನ್ನೆ ಅದಾಗಲೇ ಕೆಂಪಾಗಿತ್ತು. ಏನು ತೋಚದೆ ಅವನನ್ನೇ ನೋಡಿದಳು. ಕಣ್ಣುಗಳು ಕೊಳವಾದವು. ಉಕ್ಕಿ ಹರಿಯುವ ನದಿಯಂತೆ ಕೆನ್ನೆ ದಾಟಿ ಹನಿಯೊಂದು ನೆಲ ಸೇರಿತು. ಯಾಕೆ ಯಾಕೆ ಹೀಗೆ ಜೀವ ಹಿಂಡ್ತೀಯಾ? ನಾನೇನೇ ಅನ್ಯಾಯ ಮಾಡಿದ್ದೆ ನಿಂಗೆ? ರೋಷದಿಂದಲೇ ಕೇಳಿದ. ಧನು ಏನು ಮುಂದೇನೋ ಹೇಳ ಹೊರಟವಳನ್ನು ತಡೆದವ. ಸಾಕು, ಇನ್ನೇನು ಹೇಳ್ಬೇಡ ಧಾತ್ರಿ, ನಿನ್ನ ನಾಟಕ ನೋಡಿ ನೋಡಿ ಸಾಕಾಗಿದೆ ನನಗೆ, ಹೊರಟೋಗು ಎಂದು ಫೋನ್ ಅವಳ ಮುಂದೆ ಹಿಡಿದ. ತಲೆ ತಿರುಗಿದಂತಾಗಿತ್ತು ಧಾತ್ರಿಗೆ, ಸಿಡಿಲು ಬಡಿದಂತಾಗಿತ್ತು ಧಾತ್ರಿಗೆ. ತನ್ನ ಹಿನಿಯನ ಕೊನೆಯ ಮಾತಿಗೆ ಧರೆಗಿಳಿದಿದ್ದಳು. ಗಂಟಲ ಪಸೆಯೆಲ್ಲ ಒಂದೇ ಬಾರಿಗೆ ಹಾರಿ ಹೋದಂತೆ ಬಾಯಿ ತೆರೆಯಲು ಕಷ್ಟಪಟ್ಟವಳು ಒಂದರಗಳಿಗೆ ಬಿಟ್ಟು ಧನು ಎಂದು ಅವನ ಹೆಗಲ ಮೇಲೆ ಕೈ ಹಾಕಲು ಅವನು ಅವಳ ಕೈಯನ್ನು ಕಿತ್ತೊಗೆದಿದ್ದ. ಪಾಪ, ಅವನಿಗೇನು ಗೊತ್ತು, ಮುಂದೊಂದು ದಿನ ತಾನೇ ಅವಳಿಗಾಗಿ ಪರಿತಪಿಸಿದರೂ ತನ್ನವಳು ಕಲ್ಲಾಗುವಳೆಂದು. ಕ್ಷಣ ಬೆಚ್ಚಿ ಹಿಂದೆ ಸರಿದವಳು ಮತ್ತೇನು ಹೇಳದೆ ತನ್ನ ಬ್ಯಾಗನ್ನು ಹೆಗಲಿಗೇರಿಸಿ ಹೊರಟೇ ಬಿಟ್ಟಿದ್ದಳು. ಅವನ ಕೋಪ ಕ್ಷಣವೆಂದು ತಿಳಿದಿದ್ದರೂ ಧಾತ್ರಿ ದುಡುಕಿದಳು. ಧನು, ಎಲ್ಲೋ ಇದೆಯಾ? ಕರಿಯ ಕರೀತಾ ಇದ್ದಾನೆ ತೋಟದ ಕಡೆ ಎನ್ನುತ್ತಾ ಒಳ ಬಂದ ಜಾನಕಮ್ಮ ಮಗನ ಅವಸ್ಥೆ ನೋಡಿ ನಿಬ್ಬೆರಗಾಗಿದ್ದರು. ನೆಲದ ತುಂಬ ರಕ್ತ ಮಡುಗಟ್ಟಿದ್ದರೆ ಮಗನ ಕೈಯನ್ನು ಬಿಳಿಯ ಬಟ್ಟೆ ಬಳಸಿತ್ತು. ಪಕ್ಕದ ಟೇಬಲ್ ಪುಡಿಯಾಗಿ ನೆಲ ಕಂಡಿತು. ಧನು ಎಂದು ಗಟ್ಟಿಯಾಗಿ ಕರೆಯುತ್ತಾ ಅವನ ತೋಳನ್ನು ಅಲುಗಿಸಿದಾಗಲೇ ಇಹಲೋಕಕ್ಕೆ ಬಂದವ ಹಾ ಎಂದಿದ್ದ. ಏನು ಇದು ನಿನ್ನ ಅವಸ್ಥೆ, ಯಾಕೋ ಹೀಗೆ ಮಾಡಿಕೊಂಡೆ ದೇವ್ರೇ ಎಂದು ತಾನೇ ನೆಲದ ಮೇಲಿನ ಗಾಜಿನ ಚೂರುಗಳನ್ನು ಒಂದೊಂದಾಗಿ ಹಾರಿಸುವಾಗಲೇ ಅಮ್ಮ ಧಾತ್ರಿ ಎಂದ ಮಗನೆಡೆಗೆ ತಿರುಗಿ ಎಲ್ಲಿದ್ದಾಳೆ ಪ್ರತಿ ಪ್ರಶ್ನಿಸಿದರು. ಈಗ ಗಾಬರಿಯಾಗುವ ಸರದಿ ಧನುಷ್ನದು. ಕೋಪದಲ್ಲಿ ಅವಳನ್ನು ಬಾಯಿಗೆ ಬಂದಂತೆ ಬೈದಿದ್ದ. ಆದರೆ ಅವಳ ಇಲ್ಲದಿರುವಿಕೆ ಅವನ ಮನದಲ್ಲಿ ಸಣ್ಣ ಭಯ ಸೃಷ್ಟಿಸಿತ್ತು. ತಟ್ಟನೆ ಎದ್ದವ ರೂಮಿನಿಂದ ಹೊರಗೋಡಿದ. ಅವಳಾಗಲೇ ಚಪ್ಪಲಿ ಮೆಟ್ಟಿ ತುಂಬ ದೂರ ಸಾಗಿದ್ದಳು. ಜಾನಕಮ್ಮನ ಬಳಿ ಬಂದಿದ್ದ. ತಲೆ ಎತ್ತಿ ನೋಡಿದವರು ಏನೂ ಅರ್ಥವಾಗದೆ ಧನು ಅವಳೇಕೆ ಮನೆ ಮುಂದೆ ಹೇಳಲಾಗದೆ ಅವನ ಮುಖ ನೋಡಿದರು. ಅದು ಅದು ನಾನು ಪಾಪಿಯಮ್ಮ, ನಾನು ಅವಳಿಗೆ ಬಾಯಿಗೆ ಬಂದಂಗೆ ಬೈದೆ. ಅಯ್ಯೋ ದೇವ್ರೆ, ನಾನೆಲ್ಲಿಗೆ ಹುಡ್ಕ್ಲಿ ಅವಳನ್ನು ಹಿಂದು ನ ತನ್ನನ್ನು ತಾನೇ ಹೇಳಿಕೊಂಡವ ನಡೆದ ವಿಷಯವನ್ನೆಲ್ಲ ಹರುಹಿದ. ಜೊತೆಗೆ ತನ್ನ ಫೋನ್ ಕೂಡ ತೋರಿಸಿದ. ಅದರಲ್ಲಿನ ಫೋಟೋ ನೋಡಿದವರು ದಂಗಾಗಿದ್ದರು. ಸೂರಜ್ ಧನುಷ್ ಮೊಬೈಲ್ಗೆ ತಾನು ಮತ್ತೆ ಧಾತ್ರಿ ಇರುವ ಫೋಟೋವನ್ನು ಕಳಿಸಿದ್ದ. ಅದರಲ್ಲಿ ಧಾತ್ರಿ ಸೂರಜ್ನ ಬಿಗಿಯಾಗಿ ತಬ್ಬಿ ಹಿಡಿದಿದ್ದರೆ ಅವನು ಅವಳ ಕೆನ್ನೆಗೆ ತನ್ನ ತುಟಿಯೂರಿದ್ದ. ಜೊತೆಗೆ ಅವಳ ಸಾಲು ಸಾಲು ಲವ್ you ಎನ್ನುವ ಮೆಸೇಜ್ಗಳು. ಧನು ನೋಡೋ ಹೆಂಗೆ ಅವಳ ಜೊತೆ ಇದ್ದಾಳೆ ಅಂತ.
ಮಳ್ಳಿ ಹಂಗಿದ್ಲು, ಛೀ ಎಲ್ಲಾದರೂ ಹಾಳಾಗೋಗ್ಲಿ ಎಂದವರತ್ತ ದೀನನಾಗಿ ನೋಡಿದ. ಹರಿಣಿ ಡೋರ್ ಬೆಲ್ ಹಾಕ್ತಿದೆ ಯಾರು ನೋಡಮ್ಮ. ಅಮ್ಮನ ದನಿಗೆ ರೂಮಲ್ಲಿ ಕುಳಿತು ಯಾವುದೋ ಪುಸ್ತಕ ಓದುತ್ತಿರುವಲ್ಲಿ ಮಗ್ನಳಾದವಳು ಎದ್ದು ಬಾಗಿಲು ತೆರೆದಿದ್ದಳು. ಎದುರಿಗೆ ಧಾತ್ರಿ ತನ್ನ ಜೀವದ ಗೆಳತಿ ನಿಂತಿದ್ದ ನೋಡಿ ಕಣ್ಣಗಳಿಸಿದವಳು ಗೊಂಬೆ ಎನ್ನುತ್ತಾ ಒಳಕರೆದು ಸೋಫಾದಲ್ಲಿ ಕೂರಿಸುತ್ತಾ, ಅಮ್ಮ ಒಂದು ಕಾಪ್ ಕಾಫಿ ಕುಳಿತಲ್ಲಿಂದಲೇ ಆರ್ಡರ್ ಮಾಡಿದಳು. ಕಾಫಿಯೊಂದಿಗೆ ಬಂದ ಲಲಿತಮ್ಮ ಧಾತ್ರಿಯನ್ನೊಮ್ಮೆ ನೋಡಿ, ಹೇಗಿದ್ದೀಯಮ್ಮ, ನೀನು ಬಂದು ಹೋದ ಮೇಲೆ ಇವಳು ತುಂಬ ಖುಷಿಯಲ್ಲಿದ್ದಾಳೆ ಎನ್ನುತ್ತಾ ಕಣ್ಣೊರೆಸಿಕೊಂಡರು. ನಗುತ್ತಲೇ ಕಾಫಿ ಮುಗಿಸಿದವಳು, ಚಿನ್ನು ನನಗೆ ಬೇರೆ ಕಡೆ ಜಾಬ್ ಆಯಿತು, ಸೊ ನಾನು ಹೋಗ್ತಾ ಇದ್ದೀನಿ, ಹೋಗೋ ಮುಂಚೆ ನಿನ್ನ ನೋಡಿ ಹೋಗುವ ಅಂತ ಬಂದೆ ಎಂದಳು. ಅವಳ ನಿಸ್ತೇಜವಾದ ಮುಖವನ್ನು ಒಮ್ಮೆ ನೋಡಿ ಬೊಗಸೆಯಲ್ಲಿ ಅವಳ ಮುಖವಿಡಿದು, ಗೊಂಬೆ ಮತ್ತೆ ಯಾವಾಗ ಬರ್ತೀಯಾ ಎಂದು ಕಣ್ಣು ತುಂಬಿಕೊಂಡವಳ ತಬ್ಬಿ, ಅಳಬಾರ್ದು ಚಿನ್ನು, ನೀನೀಗ ಒಂದೇ ಜೀವ ಅಲ್ಲ, ನಿನ್ನೊಳಗೊಂದು ಜೀವ ಇದೆ, ನೆನಪಿದೆ ತಾನೆ ಎಂದು ಅವಳ ತಲೆ ಸವರಿದಳು. ಮುಂದೇನು ಹೇಳದೆ, ಚಿನ್ನು ಬಾಯ್ ಕಣೆ, ಹಾಂ ಹಾಗೆ ನಿನ್ನ ಅತ್ತೆ ಮಗ ಧನುಷ್ಗೂ ಹೇಳು ನಾನು ತುಂಬ ದೂರ ಹೋಗ್ತಿದ್ದೀನಿ ಅಂತ ಎಂದವಳೇ ಬಿರಬಿರನೆ ನಡೆದಳು. ಹರಿಣಿಗೆ ಅವಳ ಮಾತು ಅರ್ಥವಾಗದೆ ಹೋದರೂ ನಗುತ್ತಲೇ ತಲೆ ಆಡಿಸಿದಳು. ಇತ್ತ ಧನುಷ್ ತನ್ನವಳಿಗಾಗಿ ಸುತ್ತಮುತ್ತೆಲ್ಲ ಹುಡುಕಾಡಿದರೂ ಅವಳ ಸುಳಿವಿರಲಿಲ್ಲ. ಮೊಬೈಲ್ಗೆ ಫೋನಾಯಿಸಿದರೂ ಸ್ವಿಚ್ ಆಫ್ ಅಂತ ಬರುತ್ತಿತ್ತು. ಅವನ ಮನವಾಗಲೇ ಕೆಟ್ಟದರ ಯೋಚನೆಗೆ ಬಿದ್ದಿತು. ಅವಳ ಕೆನ್ನೆ ಸವರಿದ ಕೈಯನ್ನೊಮ್ಮೆ ಇಸುಕಿದವ ಧಾತ್ರಿ, ಒಂದೇ ಒಂದು ಸಲ ನನ್ನ ಕಣ್ಮುಂದೆ ಬಾರಮ್ಮ, ನೀನಿಲ್ಲದೆ ನನಗೆ ಬದುಕೇ ಇಲ್ಲಮ್ಮ ಎನ್ನುತ್ತಾ ತೋಟದಲ್ಲಿನ ಸೀಬೆ ಮರದಡಿ ಕುಳಿತು ರೋಧಿಸಿದ. ಸೂರಜ್ ಮೇಲೆ ಕೆಂಡದಂಥ ಕೋಪ ಬಂದಿತ್ತವನಿಗೆ. ಎದುರಿದ್ದಿದ್ದರೆ ಕತ್ತು ಇಸುಕಿ ಸಾಯಿಸುತ್ತಿದ್ದನೇನೋ. ತಟ್ಟನೆ ಹರಿಣಿ ನೆನಪಾಗಿದ್ದಳು. ಫೋನ್ ಹಿಡಿದು ತಡಬಡ ನಿನ್ನ ನಂಬರ್ ಡಯಲ್ ಮಾಡಿದ. ಅತ್ತಲಿಂದ ಹರಿಣಿ, ಹಲೋ, ಏನಿವತ್ತು ನನ್ನ ಕಣ್ಣಂತಿರೋ ಇಬ್ಬರು ಈಗ ನನ್ನ ನೆನಪು ಮಾಡ್ಕೊಂಡಿದ್ದೀರಾ ನಗುತ್ತಲೇ ಕೇಳಿದಳು. ಚಿನ್ನು ಧಾತ್ರಿ ಎಂದಾಗ, ಹ್ಞೂ ಧನು ಆಗಲೇ ಬಂದಿದ್ಲು, ಅವಳಿಗೆ ಜಾಬ್ ಬೇರೆ ಊರಲ್ಲಿ ಆಯ್ತಂತೆ, ಹೇಳಿ ಹೋಗೋಣ ಅಂತ ಬಂದಿದ್ಲು ಎಂದಾಗ ಧನುಷ್ನ ಮುಖ ಅರಳಿತು. ಅಂದರೆ ಧಾತ್ರಿ ಅಲ್ಲಿದ್ದಾಳಾ ಎಂದ. ಇಲ್ಲ ಧನು, ಆಗಲೇ ಹೋದ್ಲು, ಯಾಕೆ ನಿಂಗೂ ಹೇಳು ಅಂದ್ಲು. ನಂಗ ಏನಂತ ಹೇಳು ಅಂದ್ಲು. ಚಿನ್ನು ಅದೇನೋ ತುಂಬ ದೂರ ಹೋಗ್ತಾ ಇದ್ದೀನಿ ಅಂದ್ಲು. ಧನುಷ್ನ ಎದೆ ದ ದಸಕ್ಕೆಂದಿತು. ಹೃದಯವನ್ನು ಯಾರೋ ಕೊಚ್ಚಿದಂತೆ ನೋವಾಗಿತ್ತು. ಮತ್ತೇನು ಹೇಳದೆ ತನ್ನ ಬೈಕೇರಿ ಮೇನ್ ರೋಡ್ಗೆ ಬಂದವ ಹತ್ತಿರದ ಬಸ್ ಸ್ಟಾಪ್ನಲ್ಲಿ ಧಾತ್ರಿ ಬಗ್ಗೆ ವಿಚಾರಿಸಿದ. ಆದರೇನು ವಿಷಯ ತಿಳಿಯದೆ ಹೋದಾಗ ಅಳುಮುಖದೊಂದಿಗೆ ಮನೆ ಕಡೆ ನಡೆದ. ಭಾರವಾದ ಹೆಜ್ಜೆ ಹಾಕುತ್ತಾ ನಡೆದವಳು ನೇರವಾಗಿ ತನ್ನ ಗೆಳತಿಯ ಮನೆ ಎದುರು ನಿಂತಿದ್ದಳು. ಗೇಟ್ ತೆರೆದು ಒಳಬಂದವಳ ಕಂಡ ಸೌಮ್ಯ ಆಧಾರದಿಂದ ಸ್ವಾಗತಿಸಿದಳು. ಸೌಮ್ಯ ಧಾತ್ರಿಯ ಬಾಲ್ಯ ಗೆಳತಿ, ಡಿಗ್ರಿವರೆಗೂ ಒಟ್ಟಿಗೆ ಹೋದವರು. ಸೌಮ್ಯ ಹೆಸರಿಗೆ ತಕ್ಕಂತೆ ಸೌಮ್ಯ ಸ್ವಭಾವದವಳು. ಯಾರಾದರೂ ಸ್ವಲ್ಪ ಹತ್ತರು ತನ್ನಲ್ಲಿರುವುದೆಲ್ಲವನ್ನು ಕೊಡ್ತಾ ಇದ್ದಳು. ಆದರೆ ಮದುವೆ ಎಂದರೆ ಮಾತ್ರ ಮಾರು ದೂರ ನಿಲ್ಲುತ್ತಿದ್ದಳು. ಕೈ ತುಂಬ ಸಂಬಳ ಬರೋ ಕೆಲಸ ಬಂದಿತ್ತು. ತನ್ನದೇ ಅನಾಥಾಶ್ರಮ ಕಟ್ಟಬೇಕೆಂಬ ಅವಳ ಕನಸು. ಅದಕ್ಕಾಗಿ ಮನೆಯಿಂದ ದೂರ ಇದ್ದಳು. ಸೌಮ್ಯ, ನಾನು ಒಂದು ಸ್ವಲ್ಪ ದಿನ ನಿನ್ನ ಜೊತೆ ಇರ್ಲಾ? ಗೆಳತಿಯ ನೋವಿನ ದನಿಗೆ ಕರಗಿದವಳು ತನ್ನ ಭುಜ ಕುಣಿಸುತ್ತಾ ತನ್ನೆರಡು ಕೈಗಳನ್ನು ಅಗಲಿಸಿದಳು. ನಗುತ್ತಾ ಅವಳನ್ನು ತಬ್ಬಿದ ಧಾತ್ರಿ thanks ಕಣೆ ಎಂದಷ್ಟೇ ಹೇಳಿದಳು. ಧಾತ್ರಿಯ ಲಗೇಜ್, ಕಳೆರಹಿತ ಮುಖ, ಬಲಹೀನ ನಡಿಗೆ ಕಂಡೇ ಏನೋ ಆಗಿದೆ ಎಂದರಿತವಳು ಸೌಮ್ಯ. ಕೇಳಿದರೆ ಮತ್ತೆಲ್ಲಿ ಬೇಜಾರಿಸುವಳು, ಅವಳಾಗೆ ಹೇಳಿ ಎಂದು ಮೌನವಾಗಿದ್ದಳು. ಅಣ್ಣ ಅದಕ್ಕೆ ಎಲ್ಲೋದ್ರು ನಿಜ ಹೇಳು, ಅಮ್ಮನ ಕೇಳಿದರೆ ತವರಿಗೆ ಹೋದ್ರು ಅಂತಾರೆ, ಆದರೆ ಒಂದು ಒಂದು ಫೋನ್ ಇಲ್ಲ ಅವರದು.
ನಾನೇ ಮಾಡಿದರೆ ಪಿಕ್ ಮಾಡ್ತಿಲ್ಲ, ನೀನಾದರೂ ಹೇಳು ಯಾವಾಗ ಬರ್ತಾರೆ? ಅವರಿಲ್ಲದೆ ಮನೆ ಬಿಕೋ ಅಂತಿದೆ. ರಾತ್ರಿ ಊಟ ಮುಗಿಸಿದ ಚೇತನ ರೂಮಲ್ಲಿ ಕಿಟಕಿ ಸರಳಿಡಿದು ಕೇಳಬೇಕೆಂದುಕೊಂಡ ಪ್ರಶ್ನೆಯನ್ನು ಕೇಳಿಯೇ ಬಿಟ್ಟಿದ್ದಳು. ಮುಖ ತಿರುಗಿಸಿದವನ ಕಣ್ಣಲ್ಲಿ ಆಗಲೇ ತುಂಬಿತು. ಅಣ್ಣ ಅಳ್ತಿದ್ಯಾ, ಏನಾಯ್ತು ಎನ್ನುತ್ತಾ ಅವನ ಕಣ್ಣೊರೆಸಿದವಳ ತಬ್ಬಿ ಹತ್ತಿದ್ದ ಧನುಷ್. ಅಣ್ಣ ಏನಾಯ್ತು, ಅದಕ್ಕೆಗೇನಾದರೂ ಎನ್ನುತ್ತಿರುವಂತೆ ಅವಳ ಬಾಯಿಗೆ ಕೈ ಅಡ್ಡ ಹಿಡಿದವ ಚೇತು, ಧಾತ್ರಿ ಎಲ್ಲೋಗಿದ್ದಾಳೋ ಗೊತ್ತಿಲ್ಲ ಕಣೆ, ತವರು ಮನೆಗೂ ಹೋಗಿಲ್ವಂತೆ, ನನಗೆ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ ಎಂದು ಅಂದಿನ ಘಟನೆಯನ್ನೆಲ್ಲ ಹೇಳಿದ. ಕ್ಷಣ ಯೋಚಿಸಿದವಳು, ಅಣ್ಣ ಪೊಲೀಸ್ ಕಂಪ್ಲೇಂಟ್ ಕೊಡೋಣವಾ? ಮಾವ ಆಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆದರೆ ಅವರಿಗೂ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ವಂತೆ. ಆಗಲೇ ಜಾನಕಮ್ಮ ಬಂದಿದ್ದರು. ಇಬ್ಬರು ತಮ್ಮ ಕೋಣೆಗಳತ್ತ ನಡೆದರು. ಹೇಗೋ ದಿನಗಳು ಯಾರ ಅಡೆತಡೆಯೂ ಇಲ್ಲದೆ ಸರಿದರೆ ಧನುಷ್ ದಿನದಿಂದ ದಿನಕ್ಕೆ ತನ್ನವಳ ನೆನಪಲ್ಲೇ ಕಳೆದೋಗುತ್ತಿದ್ದ. ಇತ್ತ ಅರಣ್ಯ ಪ್ರಸವ ದಿನ ಕೂಡ ಹತ್ತಿರ ಬಂದಿತು. ಧಾತ್ರಿ ಇದಾವುದರ ಅರಿವಿಲ್ಲದೆ ಸೌಮ್ಯಾಳ ಆಫೀಸ್ನಲ್ಲಿ ಒಂದು ಕೆಲಸ ಗಿಟ್ಟಿಸಿದ್ದಳು. ದೂರದ ಮುಂಬೈಗೆ ಟ್ರಾನ್ಸ್ಫರ್ ಕೂಡ ಮಾಡಿಕೊಂಡು ಮುಖದ ಮೇಲಿನ ನಗುವಿನ ಮುಖವಾಡ ತೊಟ್ಟು ದಿನ ದೂಡುತ್ತಿದ್ದಳು. ಅವಳ ಮನವಾಗಲೇ ಧನುಷ್ನಿಂದ ದೂರವೇ ಇರಲು ಬಯಸಿತ್ತು. ಹರಿಣಿಗೆ ಯಾವುದೇ ಕಷ್ಟವಾಗದೆ ಹೆಣ್ಣು ಮಗುವಾಗಿತ್ತು. ಧನುಷ್ ತುಂಬ ಸಂಭ್ರಮಿಸಿದ್ದ. ಹರಿಣಿ ಧಾತ್ರಿಗೆ ಫೋನ್ ಮಾಡಿದರೆ ಯಾರೂ ರಿಸೀವ್ ಮಾಡುತ್ತಿರಲಿಲ್ಲ. ಧಾತ್ರಿ ಯಾರ ಗೋಡವೆಯೂ ಬೇಡವೆಂಬುದು ತನ್ನ ನಂಬರ್ ಚೇಂಜ್ ಮಾಡಿದ್ದಳು. ಆದರೆ ಹಳೆ ಸಿಮ್ನ ಸೌಮ್ಯಾಳ ಬಳಿಯೇ ಕೊಟ್ಟಿದ್ದಳು. ಇತ್ತೀಚೆಗೆ ಜಾನಕಮ್ಮನಿಗೆ ಕಾಲು ನೋವು ಶುರುವಾಗಿತ್ತು. ವರುಣ್ ಧಾತ್ರಿಯನ್ನು ಹುಡುಕುವ ಕೆಲಸವನ್ನು ಬಿಟ್ಟು ಬಿಡದಂತೆ ಮಾಡುತ್ತಿದ್ದ. ಜೊತೆಗೆ ತನ್ನ ಲವ್ ಲೈಫನ್ನು ಕೂಡ. ಈಗೀಗ ಚೇತನ ವರುಣ್ ಕಡೆ ಆಕರ್ಷಿತಳಾಗಿದ್ದಳು. ಒಂದಿನ ವರುಣ್ ಕೆಲಸದ ನಿಮಿತ್ತ ಮುಂಬೈಗೆ ಬಂದವನಿಗೆ ಮಾಲ್ನಲ್ಲಿ ಧಾತ್ರಿ ಸಿಕ್ಕಿದ್ದಳು. ಪರಿಚಯ ಇಲ್ಲದ ಊರಲ್ಲಿ ಧಾತ್ರಿಯನ್ನು ನೋಡಿ ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ ವರುಣ್ಗೆ. ಯೋಚಿಸುತ್ತಿರುವಾಗಲೇ ಅವಳು ಮಾಲ್ನಿಂದ ಹೊರನಡೆದಿದ್ದಳು. ಇನ್ನೇನು ಅವಳನ್ನು ಹಿಂಬಾಲಿಸಬೇಕೆಂದಾಗಲೇ ಆಫೀಸ್ನಿಂದ ಅರ್ಜೆಂಟ್ ಫೋನ್ ಬಂದಿತು. ಅವತ್ತೇ ಅವನು ಮತ್ತೆ ತನ್ನೂರಿಗೆ ತೆರಳಬೇಕಾದ್ದರಿಂದ ಮನಸ್ಸಿಲ್ಲದ ಮನಸ್ಸಿನಿಂದ ಹೊರಟಿದ್ದ. ಮುಂಬೈಯಲ್ಲಿ ಧಾತ್ರಿನ ಕಂಡಿದ್ದು ನಿಜಾನ ಇಲ್ಲ ತನ್ನ ಭ್ರಮೆಯ ಎಂದು ಯೋಚನೆಯಲ್ಲಿ ಇದ್ದವನ ಬಳಿ ಬಂದ ಚೇತನ ಅವನ ತಲೆಗೊಂದು ಮಿಡುಕುತ್ತಾ, ಏನೋ ಮುಂಬೈಯಿಂದ ನಂಗೇನು ತಂದೆ, ನನ್ನೇ ತಂದಿದ್ದೀನಲ್ಲ ಎಂದವನನ್ನೊಮ್ಮೆ ಅಡಿಯಿಂದ ಮುಡಿಯವರೆಗೂ ಸೊಂಟದ ಮೇಲೆರಡು ಕೈ ಇಟ್ಟುಕೊಳ್ಳುತ್ತಾ ನೋಡಿದಳು. ಅವಳ ನೋಟವನ್ನು ಅರ್ಥೈಸಿಕೊಂಡವ, ಅಂದರೆ ನಾನು ಸೇಫಾಗಿ ಬಂದಿದ್ದೀನಲ್ಲ ಅಂತ, ನಿಂಗೇನು ಬೇಕು ಹೇಳು, ಇಲ್ಲಿ ಸಿಗದೆ ಇರೋದು ಅಲ್ಲೇನೇ ಸಿಗುತ್ತೆ ತನ್ನನ್ನು ತಾನು ಸಮರ್ಥಿಸಿಕೊಂಡಿದ್ದ. ಯಾವಾಗಿಂದಾನೋ ಇಷ್ಟು ಕಂಜೂಸಾದೆ ಎನ್ನುತ್ತಾ ಅವನ ಕೆನ್ನೆ ಹಿಂಡಿದವಳನ್ನು ಬಲವಾಗಿ ಬಳಸುತ್ತಾ, ನೀನೇನು ಕಮ್ಮಿನಾ ಎಂದಿದ್ದ. ಅವನ ಕಣ್ಣಲ್ಲೇ ಕಳೆದೋದವಳು, ನಾನೇನು ಮಾಡಿದೆ ಏನು ಅರಿತವಳಂತೆ ಅವನ ತೋಳಲ್ಲಿ ಸರಿಯಾಗಿ ಕೇಳಿದಳು. ಏನೂ ಮಾಡ್ತಿಲ್ಲ, ಅದೇ ಪ್ರಾಬ್ಲಮ್ ಕಣೆ ಮುದ್ದು, I love you ಅವಳ ಕೊರಳ ಹೊನಪಲ್ಲಿ ತುಟಿ ತಾಗಿಸುತ್ತಾ ಹೇಳಿದ. ಅವನ ಪ್ರತಿಸ್ಪರ್ಶಕ್ಕೂ ಸೋರೆಗೊಂಡವಳು ಲವ್ you to ಎಂದಿದ್ದಳು. ಮನದಲ್ಲಿ ನೂರು ಚಿಟ್ಟೆಗಳು ಒಮ್ಮೆಲೆ ಹಾರಿದಂತಾಗಿತ್ತವನಿಗೆ. ತನ್ನ ಕಿವಿಗಳನ್ನು ತಾನೇ ನಂಬದಂತಾಗಿದ್ದ ವರುಣ್ ಬೊಗಸೆಯಲ್ಲಿ ಅವಳ ಮೊಗವಿಡಿದು ಚೇತು ಎನ್ನುತ್ತಾ ತನ್ನೆದೆಗೆ ಮೆಲ್ಲನೆ ಹೊತ್ತಿಕೊಂಡಿದ್ದ. ಅವನ ಹೃದಯ ಬಡಿತ ಕೇಳಿಸಿಕೊಳ್ಳುತ್ತಾ ಮಗುವಂತೆ ಮಲಗಿದಳು ಚೇತನ.
ಇಬ್ಬರಿಗೂ ಆ ಕ್ಷಣ ಮೈಮನದ ಏನೋ ಪುಳಕ. ವರುಣ್ ತನ್ನ ಕೈ ಹಿಡಿತವನ್ನು ಬಲಗೊಳಿಸಿದರೆ ಚೇತನ ಅವನಿಗಂಟುವ ರೀತಿ ಹಿಡಿದಿದ್ದಳು. ಪ್ರಣಯ ಪಕ್ಷಿಗಳು ವಾಸ್ತವದ ಅರಿವಿರದೆ ನಿಂತಿದ್ದಾಗಲೇ ಬೆಕ್ಕೊಂದು ಪಾತ್ರೆ ಬೀಳಿಸಿತ್ತು. ಪಕ್ಕನೆ ಇಬ್ಬರು ವಾಸ್ತವಕ್ಕೆ ಮರಳಿದ್ದರು. ವರುಣ್ ಮೀಸೆಯಂಚಲಿ ನಕ್ಕರೆ ಚೇತನ ರೂಮಿಂದ ಹೊರಗೋಡಿದಳು. ಏನೋ ಹೇಳೋಕಂತ ಬಂದು ಈಗ ಸುಮ್ಮನಿದ್ರೆ ಹೇಗೆ? ಸೋಫಾ ಮೇಲೆ ಕುಳಿತ ಚೇತನಾಳನ್ನು ಕಂಡು ನಗುತ್ತಾ ಹೇಳಿದ ವರುಣ್. ತಟ್ಟನೆ ಕತ್ತೆತ್ತವಳು ಅವನ ಮುಖ ನೋಡಲಾಗದೆ ಕಣ್ಣು ಕೆಳ ಹಾಕುತ್ತಾ, ಅದು ಅದಕ್ಕೆ ವಿಷಯ ಎಂದಾಗ ತುಸು ಗಂಭೀರನಾಗಿದ್ದ. ಚೇತು, ಏನಾದರೂ ಗೊತ್ತಾಯ್ತಾ? ಇಲ್ಲ, ಅಣ್ಣನ ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ನೆನಪಲ್ಲಿ ಕೊರಗ್ತಾ ಇರ್ತಾನೆ. ಮೇಲ್ನೋಟಕ್ಕೆ ನಕ್ಕರು ಮನಸ್ಸಲ್ಲಿ ತುಂಬ ನೋವಿದೆ ಅವನಿಗೆ, ಮುಖ ಸಣ್ಣದು ಮಾಡಿ ಹೇಳಿದಳು. ಹ್ಞೂ, ಏನು ಮಾಡೋದು, ಈ ಅದ್ಕೆ ಯಾಕಂಗೆ ಮಾಡಿದ್ರು, ಅವನನ್ನು ತುಂಬ ಪ್ರೀತಿಸ್ತಾ ಇದ್ರು, ಆದರೆ ಛೇ ನೋಡೋಣ ಎಂದು ಮನದಲ್ಲಿ ಇದ್ದ ಪ್ರಶ್ನೆಯನ್ನು ಅಲ್ಲೇ ಶಾಂತಗೊಳಿಸಿದ. ಮುಂಬೈಯಲ್ಲಿ ತಾನು ಧಾತ್ರಿಯನ್ನು ನೋಡಿದ ವಿಚಾರ ಹೇಳಿದರೆ ಧನು ಖುಷಿಯಾಗಬಹುದು, ಆದರೆ ಅಷ್ಟು ದೊಡ್ಡ ನಗರದಲ್ಲಿ ಅವರನ್ನು ಹುಡುಕುವುದು ಕಷ್ಟವೇ. ಹಾಗಂತ ಸುಮ್ಮನೆಯೂ ಕೂರುವಂತಿಲ್ಲ. ಯೋಚಿಸುತ್ತಿದ್ದವನಿಗೆ ಚೇತನ ಬಾಯ್ ಹೇಳಿ ಹೊರ ನಡೆದಿದ್ದು ತಿಳಿಯಲಿಲ್ಲ. ಚಿನ್ನು, ಹೇಗಿದ್ದೀಯಾ? ಮಗುವೊಂದಿಗೆ ಆಟದಲ್ಲಿ ಮುಳುಗಿದ್ದವಳು ಧನುಷ್ನ ದನಿಗೆ ತಲೆ ಎತ್ತಿದ್ದಳು. ತುಂಬ ಸೊರಗಿ ಹೋಗಿದ್ದ. ಯಾಕೋ ಧನು, ಯಾವಾಗಲೂ ಒಂಥರ ಇರ್ತೀಯ, ಏನಾಯಿತು? ಹಾಗೇನಿಲ್ವೇ, ತೋಟದ ಕಡೆ ಸ್ವಲ್ಪ ಕೆಲಸ ಜಾಸ್ತಿ ಅಷ್ಟೆ, ಇದು ದೇಹಕ್ಕಾದ ಸುಸ್ತಲ್ಲ. ಧನು, ಮನಸ್ಸಲ್ಲಿ ಏನೋ ಇಟ್ಕೊಂಡು ಕೊರಗ್ತಾ ಇದ್ದೀಯ ನೀನು. ಮಾತು ಬದಲಿಸುತ್ತಾ, ನಿಂತಾಳೆ ನನ್ನ ಬಂಗಾರಿ ಹೇಗಿದ್ದಾಳೆ, ಬಾರೆ ಬಂಗಾರಿ ಎನ್ನುತ್ತಾ ಮಗುವನ್ನು ಎತ್ತುಕೊಂಡಿದ್ದ. ಮಗುವಿನೊಂದಿಗೆ ಅವನ ಮುದ್ದಾಟ ನೋಡಿ ಮತ್ತೆ ಮಾತನ್ನು ಮರೆತಿದ್ದಳು ಹರಿಣಿ. ಬಹುಶಃ ಅವನ ಯೋಚನೆಗೆ ಕಾರಣ ಧಾತ್ರಿ ಎಂದು ತಿಳಿದಿದ್ದರೆ ಹರಿಣಿ ಅಂದೇ ಅವನ ಸಮಸ್ಯೆಗೆ ಅಂತ್ಯ ಆಡುತ್ತಿದ್ದಳು. ಆದರೆ ಧಾತ್ರಿ ಧನುಷ್ನ ಮಡದಿ ಎಂಬ ಸತ್ಯ ಹರಿಣಿಗೆ ತಿಳಿದಿರಲಿಲ್ಲ. ಮಗುವೊಂದಿಗೆ ಗಂಟೆ ಗಂಟೆಲೆ ಆಟವಾಡಿದವ ಸಂಜೆಯಾಯ್ತೆಂದು ಬೈಕೇರಿ ಮನೆ ಕಡೆ ಹೊರಟಿದ್ದ. ಧಾತ್ರಿಯನ್ನು ತಲೆ ತುಂಬ ತುಂಬಿಕೊಂಡವ ಎದುರಿಗೆ ಬರುತ್ತಿದ್ದ ಲಾರಿಯನ್ನು ಗಮನಿಸದೆ ತಾನೇ ಗುದ್ದಿದ್ದ. ಕ್ಷಣದಲ್ಲಿ ರಕ್ತದ ಮಡುವಿಗೆ ಬಿದ್ದವನನ್ನು ಯಾರೋ ಆಸ್ಪತ್ರೆಗೆ ಸೇರಿಸಿದರು. ಅಮ್ಮ, ನನ್ನ ಫೋನ್ ಯಾರು ನೋಡು ಎಂದು ರೂಮಲ್ಲಿ ಮಗುವಿಗೆ ಹಾಲುಣಿಸುತ್ತಾ ಅರುಣಿ ಕೂಗಿದಳು. ತನ್ನ ಫೋನನ್ನು ಹೊರಗೆ ಚಾರ್ಜ್ ಹಾಕಿದಳು. ಪಾತ್ರೆ ತೊಳೆಯುತ್ತಿರುವವರು ಒಳ ಬರುವುದರೊಳಗೆ ಕಟ್ಟಾಗಿತ್ತು. ಛೇ ಎಂದುಕೊಳ್ಳುತ್ತಾ ಹಿಂತಿರುಗಿದರೆ ಮತ್ತೆ ರಿಂಗಾಗಿತ್ತು. ರಿಸೀವ್ ಮಾಡಿ ಮಗಳ ಕೈಗಿತ್ತು ನಡೆದಿದ್ದರು ಧಾತ್ರಿ. ಹರಿಣಿ ಮುಖ ಅರಳಿತು. ಗೊಂಬೆ, ಹೇಗೆ ಇದ್ಯಾ? ಇವತ್ತು ನೆನಪಾಯ್ತಾ? ಸಾರಿ ಕಣೆ, ಸ್ವಲ್ಪ ಬ್ಯುಸಿ ಇದ್ದೆ. ಹೇಗಿದ್ದೀಯಾ? ಅಮ್ಮ ಹೇಗಿದ್ದಾರೆ? ಚೆನ್ನಾಗಿದ್ದೀನಿ. ಅಮ್ಮನೂ ಚೆನ್ನಾಗಿದ್ದಾರೆ. ಮಗಳು ಹುಟ್ಟಿದ್ಲು ಕಣೆ. ವಾವ್, ಒಂದು ಫೋಟೋನಾದರೂ ಕಳಿಸೆ. ನೋವೇ, ನೀನು ಬಾ, ಇಲ್ಲಿಗೆ ಯಾವಾಗ ಬರ್ತೀಯ ಹೇಳು. ಸಾರಿ ಕಣೆ, ಸದ್ಯ ಆಗಲ್ಲ, ಮುಂದಿನ ತಿಂಗಳು ಬರೋಕಿದೆ, ಆಫೀಸ್ ಕೆಲಸದ ಮೇಲೆ ಹಾಗೆ ಬರ್ತೀನಿ. ಮತ್ತೆ ನಿನ್ನ ಅತ್ತೆ ಮಗ ಧನುಷ್ ಮೆಲ್ಲನೆ ಕೇಳಿದಳು. ಹ್ಞೂ, ಸೂಪರ್ ಆಗಿದ್ದಾನೆ, ಅವನಿಗೇನು? ಸರಿ ಕಣೆ, ಬಾಯ್, ನಾಳೆ ಕಾಲ್ ಮಾಡ್ತೀನಿ, ಹುಷಾರು ಎಂದು ಫೋನ್ ಇಟ್ಟಳು. ಧನುಷ್ ನೆನಪು ಆಗಾಗ ಮನವನ್ನು ನೋಯಿಸುತ್ತಿತ್ತು ಧಾತ್ರಿಗೆ. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಏಕೈಕ ಜೀವವೇ ಅವಳನ್ನು ಅನುಮಾನಿಸಿದ್ದು ಅವಳಿಗೆ ನುಂಗಲಾರದ ತುತ್ತಾಗಿತ್ತು. ಎಷ್ಟೋ ಬಾರಿ ಫೋನ್ ಮಾಡಬೇಕೆಂದು ನಂಬರ್ ಡಯಲ್ ಮಾಡಿ ಕಟ್ ಮಾಡುತ್ತಿದ್ದಳು. ಆಗೆಲ್ಲ ಅವನಾಡಿದ ಮಾತು ನೆನಪಾಗುತ್ತಿತ್ತು. ಧನು, ನನ್ನ ಬಿಟ್ಟು ಒಂದು ಕ್ಷಣ ಬದುಕಲ್ಲ ಅಂತಿದ್ದೋನು ಈಗ ತಿಂಗಳುಗಳೇ ಹುರುಳಿದ್ರು ನನ್ನ ನೆನಪಾಗ್ತಿಲ್ಲ ಅಲ್ವಾ? ಆದರೆ ನನಗೆ ನಿನ್ನ ಬಿಟ್ಟಿರೋದು ತುಂಬ ಕಷ್ಟ ಆಗ್ತಿದೆ ಧನು ಎಂದು ಬಿಕ್ಕಿದಳು. ತಾನೇ ಸುಧಾರಿಸಿಕೊಂಡು ಅಡುಗೆ ಮನೆ ಹೊಕ್ಕಳು.
ಧನು, ಧನು, ಏನಾಯಿತು? ಅವಸರವಾಗಿ ಆಸ್ಪತ್ರೆಗೆ ನುಗ್ಗಿದ ವರುಣ್. ಯಾರೋ ಫೋನ್ ಮಾಡಿ ಧನುಷ್ಗೆ ಆದ ಅಪಾಯ ಬಗ್ಗೆ ಹೇಳಿ ಆಸ್ಪತ್ರೆ ವಿಳಾಸ ಹೇಳಿದ್ದರು. ಸರ್, ನೀವು ವರುಣ್ ತಾನೇ? ನಾನೇ ಫೋನ್ ಮಾಡಿದ್ದು. ಯುವಕನಲ್ಲಿ ಧನುಷ್ ವಾರ್ಡ್ ನಂಬರ್ ಕೇಳಿ ಅವನಿಗೊಂದು thanks ಹೇಳಿದ್ದ ವರುಣ್. ಗೆಳೆಯನನ್ನು ನೋಡುವ ಆತುರದಲ್ಲಿ ಎದುರಿಗೆ ಬಂದ ನರ್ಸೊಬ್ಬಳಿಗೆ ಗುದ್ದಿಯೇ ಬಿಟ್ಟಿದ್ದ. ಧನು, ಏನಾಯಿತು? ಕೈಕಾಲುಗಳಿಗೆಲ್ಲ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ್ದವನು ಕಂಡು ಜೀವ ಹೋದಂತಾಗಿತ್ತು. ಮಾತಾಡಲು ಆಗದೆ ಬರಿಕಣ್ಣಲ್ಲೇ ಸಭಾಷಿಸಿದ ಧನುಷ್. ಒಂದೆರಡು ದಿನ ಆಸ್ಪತ್ರೆಯಲ್ಲಿ ಇದ್ದು ಮನೆಗೆ ಮರಳಿದರೂ ಸರಿಯಾಗಿ ನಡೆದಾಡಲು ಆಗುತ್ತಿರಲಿಲ್ಲ. ಜಾನಕಮ್ಮ ಮಗನ ಪರಿಸ್ಥಿತಿಗೆ ಮರುಗುವುದು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಹರಿಣಿ ವಿಷಯ ತಿಳಿದು ಓಡಿ ಬಂದವಳನ್ನು ಬಾಣಂತಿ ಎಂದು ವಾಪಸ್ಸು ಮನೆಗೆ ಕಳುಹಿಸಿದ್ದರು ಜಾನಕಮ್ಮ. ಧಾತ್ರಿಗೆ ಬೆಳಿಗ್ಗೆ ಎದ್ದಾಗಿನಿಂದ ಹೊಟ್ಟೆಯೊಳಗೆ ಅವ್ಯಕ್ತ ಸಂಕಟ ಶುರುವಾಗಿತ್ತು. ಸಾಲದೆಂಬಂತೆ ಊರಿಂದ ಬರುವಾಗ ತಾನು ತಂದ ತನ್ನ ಧನುಷ್ ಫೋಟೋ ಕೈತಾಗಿ ಬಿದ್ದು ಮೇಲಿನ ಫ್ರೇಮ್ ನುಜ್ಜುಗುಜ್ಜಾಗಿತ್ತು. ದೇವರಿಗೆ ಯಾರಿಗೂ ಕೆಟ್ಟದಾಗದೆ ಇದ್ದರೆ ಸಾಕಪ್ಪ ಎಂದು ಕಾಣದ ದೇವರಿಗೆ ಕೈ ಮುಗಿದಿದ್ದಳು. ಆಫೀಸ್ನಲ್ಲೂ ನೆಮ್ಮದಿಯಾಗಿ ಕೆಲಸ ಮಾಡಲಾಗದೆ ರಜಾ ಹಾಕಿ ಮನೆಗೆ ಬಂದಿದ್ದಳು. ಹರಿಣಿಗೆ ಫೋನ್ ಮಾಡ್ಲಾ? ಧನುಗೆ ಏನಾದರೂ ಆಗಿದ್ಯಾ ಕೇಳಲಾ? ಬೇಡ. ಪದೇ ಪದೇ ಅವಳತ್ರ ಅದನ್ನು ವಿಷಯ ಕೇಳಿದರೆ ಅವಳಿಗೆ ಅನುಮಾನ ಬರಬಹುದು. ಅವಳಿಗೆ ತಾನು ಧನು ಹೆಂಡತಿ ಅಂತ ಗೊತ್ತಿಲ್ಲ. ಅವನೇ ಹೇಳಿದ ಮೇಲೆ ನಾನೇ ಹೇಳ್ಬೇಕು ಎಂದು ತಡಬಡನೆ ಎದ್ದು ದೇವರಿಗೆ ತುಪ್ಪದ ದೀಪ ಹಚ್ಚಿ ಕೈ ಮುಗಿದಳು. ದೇವರೇ, ನನ್ನ ಧನುಗೆ ಏನು ಆಗದಿರಲಪ್ಪ. ಅವನಿಗೆ ನಾನು ಬೇಡ ಅಂದರೂ ನನಗೆ ಅವನು ಬೇಕು. ಪ್ಲೀಸ್ ದೇವರೇ, ಕೇಳಿದ್ದನ್ನು ಕೇಳ್ತೀನಿ ಅಂತ ಬೇಜಾರಾಗಬೇಡ. ನಂಗೆಂತ ಕೇಳೋದು ಏನೂ ಇಲ್ಲ, ಪ್ಲೀಸ್ ಎಂದುಕೊಳ್ಳುತ್ತಿರುವಾಗಲೇ ಫೋನ್ ರಿಂಗ್ ಆಗಿತ್ತು. ಹಲೋ. ಅತ್ತಲಿನ ದನಿಗೆ ಮುಖ ಅರಳಿತು. ಚಿನ್ನು, ನಿನ್ನೆ ನೆನಪು ಮಾಡ್ಕೊತಿದ್ದೆ. ಯಾಕೆ ದನಿ ಒಂಥರ ಇದೆ, ಹುಷಾರಿಲ್ವಾ? ಹರಿಣಿ ಬಿಕ್ಕಳಿಸಿದಳು. ಧಾತ್ರಿಗೆ ಕಾಲಿಂದ ಶುರುವಾದ ನಡುಕ ಇಡೀ ದೇಹವನ್ನು ವ್ಯಾಪಿಸಿತು. ಗೊಂಬೆ ಧನು ಎನ್ನುತ್ತಾ ಬಿಕ್ಕಿದಾಗಲಂತೂ ಧಾತ್ರಿಗೆ ಹೃದಯವೇ ಒಡೆದಂತಾಗಿತ್ತು. ಮನಸ್ಸಲ್ಲಿ ನೂರು ದೇವರಿಗೆ ಹರಕೆ ಕಟ್ಟಿಕೊಂಡಳು. ಚಿನ್ನು, ಧನುಗೆ ಏನಾಯಿತು? ಇದ್ದಬದ್ದ ಧೈರ್ಯವೆಲ್ಲ ಒಗ್ಗೂಡಿಸಿ ಕೇಳಿದಳು. ಧನುಗೆ ನೆನೆ ಆಕ್ಸಿಡೆಂಟ್ ಆಗಿ ಅಷ್ಟೇ ಕೇಳಿದ್ದು ಧಾತ್ರಿಗೆ ತಲೆ ತಿರುಗಿದಂತಾಗಿ ಪಕ್ಕದಲ್ಲಿದ್ದ ಕಿಟಕಿ ಹಿಡಿದಿದ್ದಳು. ಇನ್ನೇನು ಬೀಳಲಿದ್ದವಳನ್ನು ರೂಮ್ಮೇಟ್ ಅರ್ಚನೆ ಹಿಡಿದಿದ್ದಳು. ಧಾತ್ರಿ ಧಾತ್ರಿ ಕೆನ್ನೆ ಬಡಿಯುತ್ತಾ ಸೋಫಾ ಮೇಲೆ ಕೂರಿಸಿದಳು. ಫೋನ್ ಇನ್ನೂ ಕಟ್ಟಾಗಿರಲಿಲ್ಲ. ತಾನು ತೆಗೆದುಕೊಂಡು ತಾನೇ ಕಟ್ ಮಾಡಿದಳು. ನೀರನ್ನು ಮುಖದ ಮೇಲೆ ಚುಮುಕಿಸುತ್ತಲೇ ಗಡಿಬಿಡಿಯಲ್ಲಿ ಎದ್ದು ಕುಳಿತಳು. ಎದುರಿರುವ ಅರ್ಚನಾಳನ್ನು ತಬ್ಬಿ ಹಿಡಿದಿದ್ದಳು. ಯಾವ ವಿಷಯಕ್ಕೂ ಅಷ್ಟಾಗಿ ಎಮೋಷನಲ್ ಆಗದ ಧಾತ್ರಿ ಇಂದು ಅಳುತ್ತಿರುವುದು ನೋಡಿ ಬೆರಗಾಗಿದ್ದಳು ಅರ್ಚನಾ. ತನ್ನೊಂದಿಗೆ ಇದು ನಾಲ್ಕೈದು ತಿಂಗಳಾದರೂ ಯಾವತ್ತೂ ತನ್ನ ಜೀವನದ ವಿಷಯದ ಬಗ್ಗೆ ಮಾತನಾಡಿರಲಿಲ್ಲ ಧಾತ್ರಿ. ಗಂಡನ ಬಗ್ಗೆ ಕೇಳಿದಾಗೆಲ್ಲ ನಗುವೇ ಉತ್ತರವಾಗಿ ಕೊಡುತ್ತಿದ್ದಳು. ತಾನಾಯಿತು ತನ್ನ ಕೆಲಸವಾಯಿತು ಎಂದು ಯಾವಾಗಲೂ ಮೌನವಾಗಿರುತ್ತಿದ್ದವಳ ಕಣ್ಣೀರು ಅರ್ಚನಾಳನ್ನು ಕ್ಷಣ ಬೆದರುವಂತೆ ಮಾಡಿತು. ಅತ್ತು ಸಮಾಧಾನವಾದವಳು ಮೆಲ್ಲನೆ ಅವಳಿಂದ ದೂರ ಸರಿಯುತ್ತಾ, ಸಾರಿ ಅಚ್ಚು ಅದು ಎನ್ನುತ್ತಾ ಉಗುಳು ನುಂಗಿದವಳ ನೇರವಾಗಿ ನೋಡಿದಳು ಅಚ್ಚು. ಏನಾಯಿತು ಧಾತ್ರಿ? ನನ್ನ ಹತ್ರ ಹೇಳ್ಕೊಳ್ಳೆ. ಹಾಂ, ಹಾಗೇನಿಲ್ಲ ಅಚ್ಚು, ಹಾಂ ಆಲ್ ರೈಟ್ ಎಂದು ಸೋಫಾದಿಂದೆದ್ದವಳ ಕೈ ಹಿಡಿದು ಕೂರಿಸಿದಳು ಅಚ್ಚು. ಕೋಪದಿಂದ ಅವಳತ್ತ ನೋಡಿ, ಧಾತ್ರಿ, ನಾನು ನಿಜವಾಗಲೂ ನಿನ್ನ ಫ್ರೆಂಡ್ ಆದರೆ ಹೇಳು ಏನಾಯಿತು ಅಂತ. ಯಾರು ಫೋನ್ ಮಾಡಿದ್ದು? ಏನು ವಿಷಯ? ನೀನು ಯಾಕೆ ತಲೆ ಸುತ್ತಿ ಬಿದ್ದೆ?
ಹೇಳಿಲ್ಲ ಅಂದರೆ ನಮ್ಮ ಫ್ರೆಂಡ್ಶಿಪ್ ಮೇಲಾಣೆ ಎಂದು ಅವಳ ಕೈಗಳನ್ನು ತನ್ನ ಕೈಗಳ ಮೇಲಿಡಿದಳು. ಗೆಳತಿಯ ಮುಖವನ್ನೇ ನೋಡಿ ಅಷ್ಟು ದಿನದ ತನ್ನ ವೇದನೆಯನ್ನು ನೆನೆದು ಬಿಕ್ಕಿ ಬಿಕ್ಕಿ ಅತ್ತಳು. ತನ್ನ ಜೀವನದಲ್ಲಿ ನಡೆದ ಎಲ್ಲವನ್ನೂ ಅವಳ ಎದುರು ತೆರೆದಿಟ್ಟಿದ್ದಳು. ಬಿಟ್ಟ ಕಣ್ಣು ಬಿಟ್ಟಂತೆ ಕೇಳುತ್ತಾ ಕುಳಿತವಳು ದೀರ್ಘ ಉಸಿರು ಒಂದನ್ನು ಹೊರದಬ್ಬುತ್ತಾ ಹುಬ್ಬು ಬೆಸೆದು, ಸರಿ, ಈಗೇನು ಮಾಡಬೇಕು ಅಂತಿದ್ಯಾ ಧಾತ್ರಿ? ಗೊತ್ತಾಗ್ತಿಲ್ಲ ಅಚ್ಚು. ನಾನೀಗ ಹೋದರೆ ಧನುಗೆ ಮತ್ತೆ ಹಿಂಸೆ ಕೊಟ್ಟಂಗಾಗುತ್ತೆ. ಹೇಗೂ ನನ್ನ ಮರೆತು ಹಾಯಾಗಿದ್ದವನ ಜೀವನದಲ್ಲಿ ಮತ್ತೆ ಬಿರುಗಾಳಿ ಎಬ್ಬಿಸೋಕೆ ನನಗೆ ಇಷ್ಟ ಇಲ್ಲ ಅಚ್ಚು. ಹಾಯಾಗಿದ್ದೀನಿ ಅಂತ ಧನುನೇ, I mean ನಿನ್ನ ಗಂಡನೇ ಹೇಳಿದ್ರಾ? ಗಂಡ ಎಂಬುದನ್ನು ಸ್ವಲ್ಪ ಒತ್ತಿ ಹೇಳಿದಳು. ಇಲ್ಲ, ಆದರೆ ಅವರು ಹಾಯಾಗಿದ್ದಾರೆ. ಇಲ್ಲದಿದ್ದರೆ ನನಗೆ ಒಂದು ಸಲನಾದರೂ ಫೋನ್ ಮಾಡ್ತಾಯಿದ್ರು. ನೀನು ಹೊಸ ನಂಬರ್ ಅವರಿಗೆ ಗೊತ್ತಾ? ಇಲ್ಲ ಎಂದು ತಲೆ ಆಡಿಸಿದಳು ಧಾತ್ರಿ. ನೋಡು ಧಾತ್ರಿ, ತಪ್ಪು ನಿನ್ನ ಕಡೆ ಹಿಡ್ಕೊಂಡು ಬೇರೆಯವರ ಮೇಲೆ ಗೂಬೆ ಕೂರಿಸೋದು ಎಷ್ಟು ಸರಿ? ನಿಂಗೆ ಬುದ್ಧಿ ಹೇಳೋಷ್ಟು ದೊಡ್ಡವಳು ನಾನಲ್ಲ. ಆದರೂ ನನಗೆ ತಿಳಿದಿದ್ದನ್ನು ಹೇಳ್ತೀನಿ. ನಿನ್ನ ಗಂಡನ ನೀನು ಎಷ್ಟು ಪ್ರೀತಿಸ್ತೀಯಾ ಅಂತ ನಿನ್ನ ಈ ಕಣ್ಣೀರು ಹೇಳುತ್ತೆ. ಬಹುಶಃ ಅವರು ನಿನ್ನ ಅಷ್ಟೇ ಪ್ರೀತಿಸುತ್ತಿರಬೇಕು. ಅದಕ್ಕೆ ನಿನ್ನ ಮೇಲೆ ಒಂದು ಸಲನೂ ಕಂಪ್ಲೇಂಟ್ ಮಾಡಿಲ್ಲ. ನೀನು ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸುತ್ತಾ ಬಂದರು. ಆದರೆ ಹೋಗು ಅಂದಿದ್ದು ತಪ್ಪೆ. ಆದರೆ ಯಾವ ಸನ್ನಿವೇಶದಲ್ಲಿ ಹಾಗೆ ಹೇಳಿದ್ದು? ಯಾವ ಗಂಡ ಆದರೂ ತನ್ನ ಹೆಂಡತಿ ಇನ್ನೊಬ್ಬನ ಜೊತೆ ಇರೋದನ್ನು ನೋಡಿ ಖುಷಿ ಪಡ್ತಾರಾ ಧಾತ್ರಿ? ಆದರೂ ಅವರು ಆದ್ರೂ ಗೀದ್ರೂ ಏನೂ ಇಲ್ಲ. ಈಗ ನೀನು ನಿನ್ನ ಗಂಡನ ಜೊತೆ ಇರಬೇಕು ಅಂತ ನಂಗನ್ಸುತ್ತೆ. ಮುಂದಿನದು ನಿಂಗೆ ಬಿಟ್ಟಿದ್ದು ಎಂದವಳೆ ಅಲ್ಲಿಂದ ಎದ್ದು ಅಡುಗೆ ಮನೆ ಕಡೆ ನಡೆದಳು. ಧಾತ್ರಿ ಏನು ಮಾಡಲು ತೋಚದೆ ಮಿಕಮಿಕ ನೋಡುತ್ತಾ ಕುಳಿತಿದ್ದಳು. ಅದೆಷ್ಟೊತ್ತು ಕುಳಿತಳೋ ಅರ್ಚನ ಊಟಕ್ಕೆ ಕರೆದಾಗಲೇ ಎಚ್ಚೆತ್ತವಳು ತುಟಿಕ್ ಪಿಟಿಕ್ ಎನ್ನದೆ ಊಟ ಮುಗಿಸಿ ತನ್ನ ರೂಮ್ ಸೇರಿದಳು. ಅರ್ಚನ ಕೂಡ ಮತ್ತೇನು ಹೇಳದೆ ಹಾಲ್ನಲ್ಲೇ ಟಿವಿ ನೋಡುತ್ತಾ ಕುಳಿತಳು. ಅಚ್ಚು ಬಂದವಳನ್ನು ಕುಳಿತಲ್ಲಿಂದಾನೆ ಪ್ರಶ್ನಾರ್ಥಕವಾಗಿ ನೋಡಿದಳು ಅರ್ಚನಾ. ಏನು ಎಂಬಂತೆ ಉಬ್ಬೇರಿಸಿದವಳ ಬಳಿ ನನಗೆ ಧನುನ ನೋಡಬೇಕು ಅನಿಸ್ತಾ ಇದೆ ಎಂದಳು ನಾಚುತ್ತಾ. ದಡಕ್ಕೆದ್ದು ನಿಂತ ಅರ್ಚನಾ ಅವಳ ಕೆನ್ನೆ ಹಿಂಡುತ್ತಾ, that's like a good girl ಎಂದು ಅವಳ ಕೆನ್ನೆಗೊಂದು ಮುತ್ತಿಟ್ಟಳು. ಮುಂದುವರಿಯುವುದು. ಇಲ್ಲಿ ಧಾತ್ರಿ ಗಂಡನ ಮಾತಿಗೆ ಮನೆ ಬಿಟ್ಟು ಹೋಗಿರೋದು ಸರಿನಾ ತಪ್ಪ ನೀವೇ ಹೇಳಬೇಕು. ನಿಮ್ಮ ಕಾಮೆಂಟ್ಗೆ ಕಾಯ್ತಾ ಇರ್ತೀನಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.